ನಮಸ್ಕಾರ ರೀ ಎಲ್ಲರಿಗೂ ಸಪ್ತಮಿ ಶೇಖರ್ ಲಾಕ್ಸ್ ಆ್ಯಂಡ್ ರೆಸಿಪಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಇವತ್ತು ನಾವು ಹೊಡೆಯೋರಿ ಮೆತ್ತೆ ಸೊಪ್ಪಿನ ಒಡಿ ಇದನ್ನು ನೀವು ಹೆಂಗಂದ್ರೆ ನೀವು ಪರಾಟ ಮಾಡ್ಕೊತಿನೋ ಬದಲಿ ಈ ಥರ ಒಡಿ ಮಾಡ್ಕೊತಿಂದ್ರೆ ಹುಡುಗರು ಕೂಡ ದೊಡ್ಡವ್ರು ಎಲ್ಲರೂ ಇಷ್ಟಪಡ್ ತಿಂತಾರೋ ನೀವು ಕೂಡ ಮಾಡಿರಿ ಭಾಳ ಐಟಮ್ ಏನಿಲ್ಲರಿ ಮನೆಯಾಗಿದ್ದಂಥ ಐಟಮ್ ಹಾಕಿ ಮಾಡಿರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ನನ್ನ ಒಂದು ಒಡಿ ನಮ್ಮ ಅಜ್ಜಿ ಮಾಡಿದ ಒಡಿ ರೆಸಿಪಿನ ಎಲ್ಲರೂ ನೋಡ್ತಿದ್ರಿ ಕೇಳಾತಿದ್ರಿ ಒಡಿ ರೆಸಿಪಿ ಹೇಳ್ರಿ ಹೇಳ್ರಿ ಅಂತೇಳಿ ಇದಕ್ಕೆ ಉದ್ದಿನ ಬೇಳಿ ಬೇಡ ಏನು ಬೇಡ ಏನಂತಂದ್ರೆ ಒಂದು ಸ್ವಲ್ಪ ಜೋಳದ ಹಿಟ್ಟ ಗೋಧಿ ಹಿಟ್ಟ ಇಷ್ಟು ಸಾಕ್ರಿ ಒಡಿ ಅಂತೂ ಮಸ್ತಾಗಿ ಆಗಿ ಹಂಗಂದ್ರೆ ನೋಡ ನೋಡಿರಿ ಒನೇಕೆ ನೋಡ್ರಿ ಇಲ್ಲಿ ನಾನು ಮೆತ್ತೆ ಆನಂತರ ಬೆಳ್ಳುಳ್ಳಿ ಹಸಿ ಶುಂಠಿ ಒಂದು ನಾಲ್ಕು ಮೆಣಸಿನಕಾಯಿ ರೀ ಮೆಣ್ಸಿನ್ಕಾಯಿ ರೀ ಅದಕ್ಕಾಗಿ ಜೀರಿಗೆ ತೊಗೊಂಡನು ಕರಿಬೇವು ಮತ್ತು ಕೊತ್ತಂಬರಿ ತೊಂದ್ರೆ ನೋಡ್ರಿ ಇಷ್ಟು ಈಗೇನು ಮಾಡ್ರು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕಿ ಇವನ ಸಣ್ಣಗೆ ಗ್ರೈಂಡ್ ರೀ ಈಗ ನೋಡಿರಿ ಗ್ರೈಂಡರ್ ಒಳಗೆ ಎಲ್ಲಾನು ಈ ಒಂದು ಜಾರೊಳಗೆ ಒನ್ನೇಕೆ ನಾನು ಮೆತ್ತೆ ಸೊಪ್ಪು ಅವನ್ನೆಲ್ಲಾನು ಇಟ್ಕೊಂಡನು ನೋಡ್ರಿ ಅಲ್ಲಿ ತೊಳೆದ ನಂತರ ಈಗ ಬೆಳ್ಳುಳ್ಳಿ ಹಾಕತ್ತಾನ ಅವನು ಹಾಕಿದ ನಂತರ ಜೀರಿಗೆ ಹಾಕತನೋ ಆಮೇಲೆ ಈ ಏನು ಮೆಣಸಿನ್ಕಾಯಿ ಅದಾಲ್ರಿ ಅವ್ನು ಮೂಗು ತಗ ಮೆಣ್ಸಿನ್ಕಾಯಿ ಹಾಕಿರಿ ನಂತರ ಕೊತ್ತಂಬರಿ ಕರಿಬೇವು ಎಲ್ಲನೂ ಹಾಕಿ ಅಷ್ಟನ್ನು ನಾವು ಅದರ ನೋಡ್ಕೊಂಡು ಹಾಕಿರಿ ಯಾಕಂದ್ರೆ ಒಂದೊಂದು ಎಳಿ ಕೊಳತಂಗಾಗಿರ್ತಾವ್ರಿ ಆಗಿರ್ತಾವೆ ರೀ ಹಾಗಾಗಿ ಕರಿಬೇವುನು ಹಾಕಿರಿ ಇದಕ್ಕೆ ನಾವು ಮೆತ್ತೆ ಅಂದ್ರೆ ಮೆತ್ತೆ ಕಾಳದು ಹಾಕ್ತಾರಲ್ಲ ಒಡಿಗೆ ಹಂಗದು ಏನು ಹಾಕತ್ತಿಲ್ಲ ಯಾಕಂದ್ರೆ ಮೆತ್ತೆ ಸೊಪ್ಪನ್ನು ಹಾಕತ್ತವಲ್ಲ ಅದಕ್ಕಾಗಿ ಹಸಿರು ಮೆಣ್ಸಿನ್ಕಾಯಿನ ಹಣ್ಣು ಅದ್ದು ಹಾಕಕ್ಕೆ ಹೋಗಬೇಡ್ರಿ ಇಷ್ಟು ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಂಬರ್ರಿ ಇದನ್ನು ಅಷ್ಟು ನಾವು ಗ್ರೈಂಡ್ ಮಾಡಬೇಕು ಪಶ್ಚಿಣಕ್ಕೆ ನೀವು ಉಪ್ಪು ಹಾಕಿದ ತಾನ ಗ್ರೈಂಡ್ ಆಗತ್ತಿ ನೀವು ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ನೀರು ಹಾಕಿರಿ ನೀರು ಹಾಕಿ ಮತ್ತೊಮ್ಮೆ ಚೆಂದ ನಮಗೆ ರುಬ್ಕೊಳ್ರಿ ನಂತರ ಇಲ್ಲಿ ನೋಡ್ರಿ ನಾನು ನಮ್ಮ ಮನೆಯಾಗೆ ಇದ್ದಂಥ ಒಡಿ ಹಿಟ್ಟನ್ನು ತೊಗೊಂಡನು ಇದ್ರಾಗ ನಾವು ಜೋಳದ ಹಿಟ್ಟ ಮತ್ತು ಗೋಧಿ ಹಿಟ್ಟು ಗೋಧಿ ಎರಡು ಕೂಡಿಸಿ ಬಿ ಬೀಸಿದ ಹಿಟ್ಟ್ರಿದ ಇದನ್ನು ಒಂದು ಎರಡು ಬೌಲ್ನಷ್ಟು ರೀ ಈಗ ಒಡಿ ಹಿಟ್ಟ ನೀವು ಮಾಡ್ಕೋಬೇಕಂತಂದ್ರೆ ನಿಮ್ಗೆ ಇನ್ನೊಮ್ಮೆ ನಾನು ತೋರಿಸ್ತಾನು ಒಡಿ ಕಾಳನ್ನು ಯಾವ ರೀತಿ ಕೂಡಸೆ ನಾವು ಬೀಸ್ಕೊಂಡ್ಬರ್ಬೇಕಂತೇಳಿ ಈಗ ನೋಡ್ರಿ ಈ ನಾವು ಆಗಳೆ ಗ್ರೈಂಡ್ ಮಾಡ್ಕೊಂಬಂದಿದ್ದು ಅಲ್ಲ ಪೇಸ್ಟ ಅದನ್ನಷ್ಟು ಹಾಕಿ ನೀವು ಇದಕ್ಕೆ ಹಾಕಿಲ್ಲ ರೀ ನಾನು ಯಾಕಂತಂದ್ರೆ ಮತ್ತು ಕಲರ್ ಸೇಮ್ ನಾರ್ಮಲ್ ಹೊಡಿ ಹಿಂಗಾಗ ಅಂತೇಳಿ ಅರಶಿನ ಹಾಕಿಲ್ಲ ಈಗ ಗ್ರ್ಯಾಂಡರ್ ಒಳಗೆ ಏನದು ಜಾರ್ ಐತಲ್ರಿ ಜಾರ್ನಾಗ ಇನ್ನೂ ಸ್ವಲ್ಪ ನೀರು ಹಾಕಿ ನೀವು ಮತ್ತೇನು ಮಾಡ್ರಿ ಈ ಒಂದು ಇದಕ್ಕೆ ಏನಂದ್ರೆ ಹಿಟ್ಟನ್ನ ಅದತ್ತಾವಲ್ಲ ಅದಕ್ಕೆ ಹಾಕೊಂಡು ಚೆಂದ ನಮಗೆ ಒಂದು ಸ್ವಲ್ಪ ಎರಡು ಮೂರು ತಾಸು ರೀ ಹಿಟ್ಟು ಅದಕ್ಕಾಗಿ ನೀವೇನು ಮಾಡ್ರಿ ಸ್ವಲ್ಪ ಗಟ್ಟಿಗೆನಾದ್ರಿ ತೆಳಗಾತಂದ್ರೆ ಮತ್ತೆ ನಿಮಗೆ ಅರ್ಸಾಕ ಅಥವಾ ಬಡ್ಯಾಕ ಬರೋದಿಲ್ಲ ಒಡಿ ಇಷ್ಟು ನೋಡ್ರಿ ಮಧ್ಯಾಹ್ನ ಟೈಮಿಗೆ ಹುಡುಗರು ಟಿಫಿನ್ ಬಾಕ್ಸಿಗೆ ಎಲ್ಲರಿಗೂ ಅನುಕೂಲ ಆಕತ್ತರಿ ಇವು ಒಮ್ಮೆ ಮಾಡಿ ನೋಡ್ರಿ ಮತ್ತು ಇದಕ್ಕೆ ನಾವು ಯಾವುದೇ ಬೆಳೆಯನ್ನು ಹಾಕಿಲ್ಲ ಆನಂತರ ಕಡಲಿ ಬೇಳೆನೂ ಹಾಕಿಲ್ಲ ಏನು ಹಾಕಿಲ್ಲ ಓನ್ಲಿ ಏನಂತಂದ್ರೆ ಜೋಳದ ಹಿಟ್ಟ ಒಂದು ಸ್ವಲ್ಪ ಗೋಧಿ ಹಿಟ್ಟ ಇಷ್ಟ ಹಾಕಿ ಈಗ ನಾವು ಈ ಒಂದು ಒಡೆಯನ್ನು ಮಾಡತ್ತೇವೆ ಇಷ್ಟೆಲ್ಲ ನಾನೇ ಒಂದು ಎರಡು ಮೂರು ತಾಸು ನೆನೆ ಈಗ ಒಂದು ದೊಡ್ಡದೊಂದು ಕಡಾಯಿ ಇತ್ತು ಕಡಾಯಿಗೆ ಆ ಕಡಾಯಿಗೆ ಎಣ್ಣೆ ಹಾಕಿ ನಾನು ಇಲ್ಲೇ ಏನು ಮಾಡತ್ತಂದ್ರೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡೆ ಒಂದು ಕವರ್ನ ಲಟ್ಟಿಸ್ಕೊ ಹಾಕಿನಿ ಆದರೂ ಅಷ್ಟೇನು ಅನುಕೂಲ ಆಗಲಿಲ್ಲ ನಾನು ಏನು ಮಾಡಾಕತ್ತಿನಿ ಮತ್ತು ಏನಂದ್ರೆ ಕೈಲೇ ತಟ್ಬೇಕನ್ನಾಕತ್ತಿನಿ ಗಟ್ಟಿಗಿತ್ತಲ್ಲ ಹಿಟ್ಟು ಅದಕ್ಕಾಗಿ ಸೇಮ್ ಈ ಏನು ಪುರಿ ಲಟ್ಟಿಸ್ಕೊತವಲ್ಲ ಹಂಗೆ ಲಟ್ಟಿಸ್ಕೊರಿ ಸಣ್ಣ ಸಣ್ಣ ಒಂದು ಟಿಶ್ಯೂ ಪೇಪರ್ವನ್ನು ಒಂದು ಈ ಥರವಾಗಿ ಇಟ್ಕೊಂಡ್ರೆ ಅಂದರೆ ಎಣ್ಣೆ ಎಲ್ಲ ಹಿರ್ಕೊಂಡ್ಬಿಡ್ತದ್ರೆ ಅದ ಅದಕ್ಕಾಗೆ ನೋಡಿರಿ ಈ ಥರ ಲಟ್ಟಿಸ್ಕೊರಿ ಕಟ್ಟಿಸ್ಕೊಂಡ ನೀವು ಸ್ವಲ್ಪ ಮೀಡಿಯಮ್ ಉರಿ ಒಳಗೆ ಚೆಂದಮಗೆ ಕರ್ಕೊರಿ ನಿಮ್ಗೆ ಹೆಂಗೆ ಖರೀದಿ ಕೂಡ ಅನ್ನೋದು ತೋರಿಸ್ತಾನೆ ನೋಡಿರಿ ಮಸ್ತ್ ಅಂದ್ರೆ ಪೂರಿ ಅಂದ್ರೆ ಏನು ಪುಡಿ ಅಂತ ಹೇಳ್ತೇವಲ್ಲ ರೀ ಭಾರಿ ಮಸ್ತ್ ಆಗಿದ್ದು ಇದ್ರ ಜೊತೆ ನೀವು ಮೊಸರು ಶೇಂಗಾ ಚಟ್ನಿ ಆಲೂಗಡ್ಡೆ ಪಲ್ಯ ಎಲ್ಲ ಹೊಂತತ್ರಿ ನಾ ಅಂದ್ರೆ ಎಲ್ಲ ಮಸಾಲೆ ಸಂಬಂಧ ಇದ್ರ ಜೊತೆ ಮೊಸರಷ್ಟು ಸರ್ವ್ ಮಾಡ್ಕೊಂಡು ತಿಂದೆ ರೀ ನೋಡ್ರಿ ನಮ್ಮ ವಡಿ ಅಂತೂ ಮಸ್ತ್ ಸೊಪ್ಪಿನ ಹೊಡಿ ಯಾರು ಮಾಡ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ ನೋಡ್ರಿ ಅಷ್ಟು ಸೂಪರ್ ಆಗಿರುತ್ತ ನಾವು ಆರೋಗ್ಯಕ್ಕೆ ಎಷ್ಟು ಹಸಿರು ಕಾಯಿ ಪಲ್ಯ ತಿಂತಾವಲ್ರಿ ಅಷ್ಟು ಚಲೋ ಈಗ ಹಸಿಯಾಗಿ ತಿನ್ನೋಕ್ಕಿಂತ ಒಮ್ಮೊಮ್ಮೆ ಹಿಂಗೆ ಮಾಡ್ಕೊಂಡು ವಾ ಯಾವಾಗಾರು ತಿಂಗ್ ಆಗೋ ಹಿಂಗೆ ಹಿಂಗ್ ಮಾಡ್ಕೊಂಡ್ ಚಲೋ ರೀ ಈಗ ಇಲ್ಲೆಲ್ಲ ಲಟ್ಸೋದಾದರೆ ಈಗ ನಿಮ್ಗೆ ತೋರಿಸ್ತಾನ್ರಿ ಏನಂತಂದ್ರೆ ನಿಮ್ಗೆ ಯಾವ ರೀತಿ ನಾವು ಕರಿತೀವಿ ಅಂಥೇಳೆ ನಂತರ ಇನ್ನೂ ಹೇಳ್ಬೇಕಂತಂದ್ರೆ ಇದಕ್ಕೆ ಅರಶಿಣ ಹಾಕಕ್ಕೆ ಹೋಗಬೇಡ್ರಿ ನಾನಂತರ ಉದ್ದು ಹಾಕೋಕೊಬೇಡ್ರಿ ಉದ್ದಿನ ಬೇಳೆ ಕಡ್ಲೆ ಬೇಳೆ ಏನು ಹಾಕಕ್ಕೆ ಹೋಗ್ಬೇಡ್ರಿ ರುಚಿ ಅಷ್ಟೇ ಉಪ್ಪು ಏನು ಐಟಮ್ ಎಲ್ಲ ತೋರಿಸಿನಲ್ರಿ ಹಾಗೆ ಅಷ್ಟು ಹಾಕಿ ಈ ಟಿಶ್ಯೂ ಪೇಪರ್ ಹಾಕಿರಿ ಮೇನ್ ಯಾಕಂತಂದ್ರೆ ಎಣ್ಣೆ ಎಲ್ಲ ಅವು ನಿಮಗೆ ಎಣ್ಣೆ ಫುಲ್ ನಾವು ಎಣ್ಣಿದ ಎಣ್ಣೆ ಬಡಕ್ಕೆ ತಿಂದು ಉಣದು ತಿಂದೆ ನಾನು ಅನ್ಸೋದೇ ಇಲ್ಲರಿ ಮತ್ತು ನೋಡ್ರಿ ನೀವು ಮೇ ಬಾಯಾಗಂತೂ ಅಷ್ಟು ರುಚಿಯಾಗ್ಯಾವ್ರಿ ಕಡಿಮೆ ನಾನು ಇಷ್ಟು ದೊಡ್ಡ ಕಡಾಯಿ ಇಟ್ಕೊಂಡನು ಯಾಕಂದ್ರೆ ಗ್ಯಾಸಿನ ತುಂಬೆಲ್ಲ ಎಣ್ಣೆ ಸಿಡಿತಿತ್ತು ಇಟ್ಟಾಗ ಈಗ ನಾನು ಇಷ್ಟು ದೊಡ್ಡ ಕಡಾಯಿ ಇಟ್ಕೊಂಡು ಮಾಡ್ತೇನೆ ಅಲ್ರಿ ಎಣ್ಣೆ ಜಾಸ್ತಿ ಹೊರಗಡೆ ಸಿಡಿಯೋದೇ ಇಲ್ಲ ಈ ಗೋಡಿಗೆ ಸಿಡಣ್ಣಿ ಆನಂತರ ಗ್ಯಾಸಿನ ಸ್ಟೋವಿಗೆ ಸಿಡಣ್ಣಿ ಎಕ್ಕಿತ್ತು ಅದಕ್ಕಾಗಿ ಈಗೇನು ಆಗೋದಿಲ್ಲ ಅದಕ್ಕಾಗಿ ಈ ಥರ ದೊಡ್ಡ ಕಡಾಯನ್ನು ಯೂಸ್ ಮಾಡ್ಕೊಂಡು ಇವತ್ತು ಒಡಿ ನಮ್ಮ ನಮ್ಮನ್ಯಾಗ ಯಜಮಾನ್ರು ಆತು ಎಲ್ಲರೂ ನನ್ನ ಮಗಳು ಆತು ಲೈಕ್ ಮಾಡ್ಕೊಂಡು ತಿಂದರು ಅಜ್ಜಿ ಕೂಡ ತಿಂದಳು ಸೂಪರ್ ಆಗೈತೆ ತನ್ನಿದ್ರು ನೀವು ಒಮ್ಮೆ ಟ್ರೈ ಮಾಡಿರಿ ಇನ್ನೂ ನಮ್ಮದು ಮಾಡೋದು ಇಟ್ಟಿತ್ರಿ ಅದಕ್ಕಾಗಿ ನಿಮಗೆ ಇಷ್ಟ ತೋರಿಸನೋ ನೀವು ಒಮ್ಮೆ ಟ್ರೈ ಮಾಡಿರಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ ಮತ್ತು ನಮ್ಮ ಚಾನಲ್ ಎಲ್ಲರೂ ನೋಡತ್ತೀರಿ ಇದೇ ರೀತಿ ಸಪೋರ್ಟ್ ಮಾಡ್ರಿ ಮತ್ತು ಮುಂದಿನ ರೆಸಿಪಿ ಒಳಗೆ ಬೆಟ್ಟೇಕಾನು ನಿಮ್ಗೆ ಇನ್ನೂ ಯಾವ ರೆಸಿಪಿಯನ್ನು ತೋರಿಸ್ಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ ನೋಡಿರಿ ಎಷ್ಟು ಮಸ್ತ್ ಬಂದವು ಎಷ್ಟು ಸಾಫ್ಟ್ ಆಗ್ಯಾವು ಈ ಥರ ಹೊಡಿ ನೋಡ್ರಿ ಇಲ್ಲೇ ಎಣ್ಣೆನೂ ಜಾಸ್ತಿ ಇರ್ಕೊಂಡಿಲ್ಲ ಮೇನ್ ನೋಡಿರಿ ಎಣ್ಣೆ ಇಲ್ಲ ಕೈ ನನ್ನ ಕೈ ನೋಡ್ರಿ ನೀವು ಎಣ್ಣೆ ಜಾಸ್ತಿ ಇರ್ಕೊಂಡಿಲ್ಲ ಯಾಕಂದರೆ ಟಿಶ್ಯೂ ಪೇಪರ್ ಇಟ್ಟವ್ರಿ ಎಲ್ಲಾಗೆ ಅದಕ್ಕಾಗಿ ಸೂಪರ್ ಆಗಿ ಬಂದತ್ರಿ ನಮಸ್ಕಾರ ರೀ ಮತ್ತೆ ಮುಂದಿನ